ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಬೋಟ್ ನೆಕ್ ಮತ್ತು ಫ್ರಂಟ್ ಡೀಪ್ ನೆಕ್ ಇರುವಂತಹ ಬ್ಲೌಸನ್ನು ಕಟಿಂಗ್ ಮಾಡಲಿಕ್ಕೆ ಹೊರಟಿದ್ದಾವೆ. ಮೊದಲಿಗೆ ಬಾಟಮಲ್ಲಿ ಜಸ್ಟ್ ಅಲ್ಲಿ ಏನಾದರೂ ಚೇಂಜ್ ಇತ್ತು ಅಂತಂದರೆ ಹಾಫ್ ಇಂಚ್ ಮಾರ್ಜಿನನ್ನು ಬಿಟ್ಕೋಬೇಕು ಕೆಳಗಡೆ. ಅದಾದ ನಂತರ ಲೆಂತ್ ಎಷ್ಟಿರುತ್ತೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಟೋಟಲ್ ಲೆಂತ್ಗೆ ಒನ್ ಇಂಚಿನ ಆ್ಯಡ್ ಮಾಡ್ಕೊಳ್ಳಿ ಕೆಳಗಡೆ ಮತ್ತು ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ. ಸೊ ನಿಮ್ಮಲ್ಲೇ ಒಬ್ಬ ಸಬ್ಸ್ಕ್ರೈಬರ್ ಆಗಿರ್ತಕ್ಕಂಥವ್ರು ಕೇಳಿದ್ರು, ಶೋಲ್ಡರ್ ಇವ್ರದ್ದು ಹದಿನಾರು ಇಂಚಿದೆ ಅಥವಾ ಶೋಲ್ಡರ್ ಎಷ್ಟೇ ಇರಲಿ ಕರೆಕ್ಟ್ ಶೋಲ್ಡರ್ನ ನಾವು ಇಟ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಬೋಟ್ ನೆಕ್ಕಲ್ಲಿ ಯಾವುದೇ ರೀತಿಯ ಫ್ಲೋ ಆಗ್ತಕ್ಕಂಥದ್ದು ಇರೋದಿಲ್ಲ. ಎಷ್ಟು ಶೋಲ್ಡರ್ ಇರುತ್ತೋ ಎಕ್ಸಾಕ್ಟ್ಲಿ ಶೋಲ್ಡರ್ ಮೆಜರ್ಮೆಂಟ್ ಅಷ್ಟೇ ಇಟ್ಕೊಳ್ಬೇಕಾಗತ್ತೆ. ಶೋಲ್ಡರ್ ಮೆಜರ್ಮೆಂಟ್ನ ಚೆಕ್ ಮಾಡ್ಕೊಳ್ಳೇಬೇಕು. blouse ಮೆಜರ್ಮೆಂಟ್ ಇಂದ ಬೋಟ್ ನೆಕ್ಗೆ ಶೋಲ್ಡರ್ನ ಇಟ್ಕೋಬೇಡಿ, ಖಂಡಿತವಾಗ್ಲೂ ರಾಂಗ್ ಬರುತ್ತೆ, ಟೈಟ್ ಆಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಓಕೆನಾ? ಅವರ ಬಾಡಿ ಶೋಲ್ಡರ್ ಬಾಡಿ ಮೆಜರ್ಮೆಂಟ್ ಎಷ್ಟಿದೆ ಅಷ್ಟು ಇಟ್ಕೊಳ್ಳಿ. ಹದಿನಾರು ಇಂಚ್ ಇತ್ತು, ಸೊ ಹದಿನಾರಕ್ಕೆ ಅಂದ್ರೆ ಅದರ ಅರ್ಧ ಎಂಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕಿಂತ ಒಂದು ಹಾಫ್ ಇಂಚು ಕಡಿಮೆ ಅಂದ್ರೆ ಏಳುವರೆ ಇಂಚಿಗೆ ಆರ್ಮೋಲ್ ಡೌನಿಂಗ್ ಅನ್ನ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿಯ ಡೌಟ್ ಬೇಡ. ಓಕೆನಾ? ನಂತರ ಜಸ್ಟ್ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಎಷ್ಟಿದೆ, ಫಾರ್ಟಿ ಫೋರ್ ಇರ್ತಕ್ಕಂಥ ಅಪ್ಪರ್ ಚೆಸ್ಟು, ಅಥವಾ ಎಷ್ಟೇ ಇರಲಿ ಶೋಲ್ಡರ್ ಹದಿನಾರು ಇಂಚ್ ಇರೋದ್ರಿಂದ ಇಷ್ಟು ಲೆಂತ್ ಬರ್ತದೆ. ಶೋಲ್ಡರ್ ಹದಿನೈದು ಇತ್ತು ಅಂದ್ರೆ ಇದು ಕಡಿಮೆ ಆಗುತ್ತೆ, ಸೊ ಇಲ್ಲಿ ಕಡಿಮೆ ಆಗುತ್ತೆ. ನಾನು ಎಂಟು ಇಂಚಿನ ಶೋಲ್ಡರ್ ಇಟ್ಕೊಂಡಿರೋದ್ರಿಂದ ಅಪ್ರಾಕ್ಸಿಮೇಟ್ಲಿ ನಮಗೆ ಬರ್ತಕ್ಕಂಥದ್ದು ಬಾಡಿ ಮೆಜರ್ಮೆಂಟ್ ಎಷ್ಟು ಬರುತ್ತೆ ಅಪ್ಪರ್ ಚೆಸ್ಟು, ನಲವತ್ನಾಲ್ಕು ಬಂದೇ ಬರುತ್ತೆ. ಸೊ ಹಾಗಾಗಿ ನಲವತ್ನಾಲ್ಕು ಇಂಚಿಗೆ ನಾವೇನ್ ಮಾಡ್ತಾ ಇದೀವಿ, ಹಾಫ್ ಇಂಚ್ ಅಡಿಷನಲ್ ಲೂಸಿಂಗ್ ಅನ್ನ ಕೊಡ್ಲೇಬೇಕಾಗತ್ತೆ. ಓಕೆನಾ? ಲೂಸಿಂಗ್ ಕೊಟ್ಕೊಂಡ್ರೆ ನಮಗೆ blouse ಅಂತಕ್ಕಂಥದ್ದು ಕರೆಕ್ಟಾಗಿ ಕುತ್ಕೊಳ್ಳೋದು. ಲೂಸಿಂಗ್ ಯಾಕೆ ಕೊಡಬೇಕು ಸರ್ ಅಂತಂದ್ರೆ, ಲೂಸಿಂಗ್ ಅಂತಕ್ಕಂಥದ್ದು ಬಾಡಿ ಇಲ್ಲಿ ಏನ್ ನಮ್ಗೆ ಫ್ಲೋ ಆಗಲ್ಲವಲ್ಲ, ಸೊ ಫ್ಲೋ ಆಗಲ್ಲ ಅಂದ್ರೆ ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಕುತ್ಕೊಳ್ಬೇಕು. ಆರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಓಕೆನಾ? ನೋಡಿ, ಇವ್ರು ನಮ್ಗೆ ಆರ್ಮೋಲ್ ರೌಂಡ್ ಟ್ವೆಂಟಿ ಇಂಚಸ್ ಅನ್ನ ಕೇಳಿದ್ರು. ಸೊ ಟ್ವೆಂಟಿ ಇಂಚಸ್ ಬರಬೇಕು ಅಂತಂದ್ರೆ ನಾವು ಲೂಸಿಂಗ್ ಅನ್ನ ಯಾಡ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಬರೋದೇ ಇಲ್ಲ. ಹಂಗಂತ ಹೇಳಿ ನಾವೇನ್ ಮಾಡ್ಬೇಕು, ಒಂಬತ್ತುವರೆಗೆ ಬರ್ತಾ ಇದೆ, ಹಾಫ್ ಇಂಚ್ ಲೂಸಿಂಗ್ ಯಾಡ್ ಕೊಟ್ಟಾಗ ಕರೆಕ್ಟ್ ಆಗಿ ಬರುತ್ತೆ. ಸೊ ಬ್ಯಾಕ್ ಅಲ್ಲಿ ಸಪೋರ್ಟ್ ಬೇಕೇ ಬೇಕಾಗತ್ತೆ. ಯಾಕೆ ಸರ್ ಅಂತಂದ್ರೆ ನಾವು ಇದುವರೆಗೂ ಡೀಪ್ ಬ್ಲೌಸ್ಗಳಲ್ಲಿ ಅಂದ್ರೆ ಎಂಟು ಇಂಚು ಹತ್ತು ಇಂಚು ಸೊ ಈ ರೀತಿ ಡೀಪ್ ಬ್ಲೌಸ್ಗಳಲ್ಲಿ ಹೋದಾಗ ಇದು ಕಡಿಮೆ ಆಗತ್ತೆ. ಯಾವುದು ಶೋಲ್ಡರ್ ಕಡಿಮೆ ಆಗತ್ತೆ. ಶೋಲ್ಡರ್ ಕಡಿಮೆ ಆದಾಗ ಏನಾಗುತ್ತೆ, ಇದು ಇನ್ಕ್ರೀಸ್ ಆಗತ್ತಲ್ವಾ. ಸೊ ಹಾಗಾಗಿ ಅಲ್ಲಿ ಆ ಸಮಸ್ಯೆ ಇರುತ್ತೆ. ಇಲ್ಲಿ ಯಾವುದೇ ರೀತಿಯ ಶೋಲ್ಡರ್ ಕಟ್ ಆಫ್ ಆಗೋದೇ ಇಲ್ಲ, ಅಂದ್ರೆ ಬೋಟ್ ನೆಕ್ ಇರೋದ್ರಿಂದ ನಿಮಗೆ ಲೂಸಿಂಗ್ ಅನ್ನ ಕೊಡ್ಬೇಕಾಗತ್ತೆ, ಸಿಂಪಲ್. ಇದಾದ ನಂತರ ಇವ್ರು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು, ಶೋಲ್ಡರ್ ಪಟ್ಟಿ ಒಂದು ನಾವು ಎರಡು ಇಂಚಿಗೆ ಇಟ್ಕೊಳ್ಬಹುದು ಅಥವಾ ಎರಡೂವರೆ ಇಂಚಿಗೆ ಇಟ್ಕೊಳ್ಬಹುದು. ಎರಡೂವರೆ ಇಂಚ್ ಇಟ್ಕೊಳ್ತೀನಿ ಅಂದ್ರೆ ಇಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಅನ್ನ ಹಾಕೊಳ್ಳಿ, ಪರ್ಫೆಕ್ಟ್ ಆಗಿ ನಿಮ್ಗೆ ಕೂತ್ಕೊಳ್ಳುತ್ತೆ. ಇನ್ನು ಮಿಕ್ಕಿದ್ದು ಎಷ್ಟು ಮಿಕ್ಕುತ್ತೆ, ನಾಲ್ಕೂವರೆ ಇಂಚು ಮಿಕ್ಕುತ್ತೆ. ಓಕೆನಾ? ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಸ್ಟಿಚಿಂಗ್ಗೋಸ್ಕರ.
ಓಕೆನಾ? ಇದಾದ ನಂತರ ನಾವು ಬೋಟ್ ನೆಕ್ ಅನ್ನ ಎಷ್ಟು ಇಟ್ಕೊಳ್ಬೇಕು? ಮಿನಿಮಮ್ ಮಿನಿಮಮ್ ಅಂದ್ರೆ ನೋಡಿ ಎರಡೂವರೆ ಇಂಚು, ಮೂರು ಇಂಚು, ಮೂರುವರೆ, ನಾಲ್ಕು, ನಾಲ್ಕೂವರೆ ಇಂಚು, ಇಷ್ಟು ಲೆವೆಲ್ಗಳಲ್ಲಿ ನೀವು ಬೋಟ್ ನೆಕ್ ಅನ್ನ ಇಟ್ಕೊಳ್ಬಹುದು. ಯಾವುದೇ ರೀತಿಯ ಚೇಂಜಸ್ ನ ಮಾಡುವ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಶೋಲ್ಡರ್ ಎಷ್ಟಿರುತ್ತೆ ಅಷ್ಟು ಇಟ್ಕೊಂಡ್ರೆ ನಾಲ್ಕೂವರೆ ಇಂಚುವರೆಗೂ ನೀವು ಇಳಿಸ್ಕೊಳ್ಬಹುದು. ಓಕೆನಾ? ಈಗ ನಾವಿಲ್ಲಿ ಎಷ್ಟು ಇಳಿಸ್ಕೊಳ್ತಾ ಇದೀವಿ ಅಂತಂದ್ರೆ ಮೂರುವರೆ ಇಂಚನ್ನ ಇಳಿಸ್ಕೊಳ್ತಾ ಇದೀನಿ. ಓಕೆನಾ? ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ, ಇಲ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನೀವೇನ್ ಮಾಡ್ಬೇಕು ಅಂದ್ರೆ ಎಕ್ಸಾಕ್ಟ್ಲಿ ಇಲ್ಲಿಗೆ ನಾವು ಜಾಯಿಂಟ್ ಅನ್ನ ಮಾಡೋದ್ರಿಂದ, ಶೋಲ್ಡರ್ ಇಲ್ಲಿ ಜಾಯಿಂಟ್ ಮಾಡೋದ್ರಿಂದ ನಾವು ಇಲ್ಲಿಗೆ ಶೇಪ್ ಅನ್ನ ಕೊಡ್ಬೇಕಾಗತ್ತೆ. ಓಕೆನಾ? ಜಾಸ್ತಿ ಕರು ಶೇಪ್ ಅನ್ನ ಕೊಡಬಾರದು. ಜಾಸ್ತಿ ಕರು ಶೇಪ್ ಅನ್ನ ಕೊಟ್ರೆ ನಿಮಗೆ ಬೋಟ್ನೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳೋದಿಲ್ಲ. ಓಕೆನಾ? ಪೈಪಿಂಗ್ ಅಲ್ಲಿ ಕರೆಕ್ಟ್ ಆಗಿ ಕೂತ್ಕೊಳ್ಳೋದಿಲ್ಲ. ಈ ರೀತಿ ಇಲ್ಲಿ ಬರ್ಬೇಕಾಗತ್ತೆ. ಇದಾದ ನಂತರ ನಾವೇನ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಎಷ್ಟು ನಾವು ಕಡಿಮೆ ಮಾಡಬೇಕು ಅಂದ್ರೆ ಶೋಲ್ಡರ್ ಸ್ಲೋಪ್ ಅನ್ನ ಕೊಡ್ಲೇಬೇಕು. ಇಲ್ಲಿ ಶೋಲ್ಡರ್ ಸ್ಲೋಪ್ ನ ಎಷ್ಟು ಕೊಡ್ತೀರಿ ನೀವು ಅಂತಂದ್ರೆ ಕಾಲ್ ಇಂಚು ಕೊಟ್ಟರು ಸಾಕಾಗುತ್ತೆ, ಕರೆಕ್ಟ್ ಆಗಿ ಬರುತ್ತೆ. ಶೋಲ್ಡರ್ ಸ್ಲೋಪು ಕಾಲ್ ಇಂಚು ಅಥವಾ ಹಾಫ್ ಇಂಚು ಕೊಡ್ಬೋದು. ಹಾಫ್ ಇಂಚು ಕೊಟ್ಟರು ಜಾಸ್ತಿ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ, ಬಟ್ ಕಾಲ್ ಇಂಚು ಪರ್ಫೆಕ್ಟ್ ಆಗಿ ಇಲ್ಲಿಗೆ ಕಟ್ ಆಫ್ ಆಗುತ್ತೆ. ಇಲ್ಲಿಗೆ ಸ್ಟಿಚಿಂಗ್ ಅನ್ನ ಮಾಡಬೇಕು ನೀವು. ಓಕೆನಾ? ಇದು ಚೇಂಜಸ್, ಸಣ್ಣ ಚೇಂಜಸ್ ಇದನ್ನ ಮಾಡ್ಕೊಳ್ಳೇಬೇಕು. ಇದಾದ ನಂತರ ನಮಗೆ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಎಷ್ಟು ಹೇಳಿದ್ರು ತರ್ಟಿ ಫೋರ್ ಅಂದ್ರೆ ಎಂಟೂವರೆ ಇಂಚು, ಎಂಟೂವರೆ ಪ್ಲಸ್ ಒನ್ ಇಂಚ್ ಆ್ಯಡ್ ಒಂಬತ್ತೂವರೆ ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? ಒಂಬತ್ತೂವರೆ ಇಂಚಿಗೆ ಮಾರ್ಕನ್ನು ಹಾಕೊಂಡು ಇಲ್ಲಿ ನಾವೇನ್ ಮಾಡಬೇಕು, ಒಂದೂವರೆ ಇಂಚು ಮಾರ್ಜಿನ್. ಓಕೆನಾ? ಇಲ್ಲಿ ನೋಡಿ, ಇವ್ರು ಸೊಂಟದ ಸುತ್ತಳತೆ ತರ್ಟಿ ಫೋರ್ ಹೇಳಿದ್ರಿಂದ ತರ್ಟಿ ಫೋರ್ ಹೇಳಿರೋದ್ರಿಂದ ಎಂಟಾಕ್ಲೆ ಮೂವತ್ತೆರಡು, ಎಂಟೂವರೆ. ಸೊ ಇಲ್ಲಿ ಅಪರ್ಚಸ್ ಜಾಸ್ತಿ ಇರೋದ್ರಿಂದ ವಿ ಶೇಪ್ ಬಾಡಿ ಇವ್ರದ್ದು ಆಗಿರೋದ್ರಿಂದ ಸೊ ಈ ರೀತಿ ನಮಗೆ ಚೇಂಜಸ್ ಅಂತಕ್ಕಂಥದ್ದು ಸಿಗುತ್ತೆ. ಇದಾದ ನಂತರ ಬ್ಯಾಕ್ ಟಕ್ಸ್ ಒಂಬತ್ತೂವರೆ ಅಂತಂದ್ರೆ ನಾಲ್ಕೂವರೆ ಮೇಲೆ ನಾಲ್ಕು ಮುಕ್ಕಾಲಿಗೆ ಒಂದು ಲೈನು. ಇದಾದ ನಂತರ ಇಲ್ಲಿ ನಾಲ್ಕೂವರೆ ಇಂಚಿಗೆನೆ ಇಟ್ಕೊಳ್ಳಿ. ಓಕೆನಾ? ಏನು ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿ ಬರುತ್ತೆ. ಬೈ ಹ್ಯಾಂಡಿಂದ ಹಾಕೋದು, ಇದು ಬ್ಯಾಕ್ ಟಕ್ಸ್. ಓಕೆನಾ? ಇದಾಯ್ತು. ಇಲ್ಲಿ ನೀವು ಏನಾದ್ರೂ ಬ್ಯಾಕ್ ಅಲ್ಲಿ ಶೇಪ್ ಅನ್ನ ಕೊಟ್ಟು ಚೇಂಜಸ್ ಅನ್ನ ಮಾಡ್ಕೊಳ್ಬೋದು. ಅಂದ್ರೆ ಡಿಸೈನ್ ನೀವು ಮಾಡ್ತೀರಿ ಅಂತಂದ್ರೆ ಎಷ್ಟು ಇಂಚಿಗೆ ಮಾಡ್ತೀರಿ? ಇಲ್ಲಿ ಹನ್ನೆರಡು ಇಂಚಿಗೆ ನೀವು ತೆಗೆದುಕೊಂಡು ಡಿಸೈನ್ ಅನ್ನ ಕೊಡ್ಬೋದು, ಅಥವಾ ಹನ್ನೊಂದು ಇಂಚಿಗೆ ನೀವು ಡಿಸೈನ್ ಅನ್ನ ಕೂಡ ನೀವು ಕೊಡ್ಬೋದು. ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು, ಓಕೆನಾ? ಇದೇನ್ ಲೈನ್ ಬಂದಿರತ್ತೆ, ಈ ಲೈನ್ ಒಳಗಡೆನೆ ತೆಗೆದುಕೊಳ್ಳಿ, ಲೈನ್ ಹೊರಗಡೆ ಹೋಗ್ಬೇಡಿ. ಡಿಸೈನ್ ಏನೇ ಮಾಡಿ ನೀವು ಈ ಲೈನ್ಕಿನ್ನ ಹಾಫ್ ಇಂಚ್ ಒಳಗಡೆನೆ ತೆಗೆದುಕೊಳ್ಳಿ. ಯಾಕೆ ಅಂದ್ರೆ ಈ ಲೈನ್ ಹೊರಗಡೆ ಹೋಗಿದ್ರಿ ಅಂತಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಬ್ಯಾಕ್ ಅಲ್ಲಿ ಇದು ಆ ಕಂಕುಳ ಭಾಗದಲ್ಲಿ ಬರೋದ್ರಿಂದ ಓಪನ್ ಅಪ್ ಆಗುವಂತ ಚಾನ್ಸಸ್ ತುಂಬಾ ಇರತ್ತೆ. ಸೊ ಹಾಗಾಗಿ ಅಷ್ಟೇ. ಇಲ್ಲಿ ನಾವು ಜಸ್ಟ್ ಸಣ್ಣದಾಗಿ ಈ ರೀತಿ ಡ್ರಾಪ್ ಶೇಪ್ ಅನ್ನಾದ್ರೂ ನೀವು ಕೊಟ್ಕೊಳ್ಬಹುದು ಅಥವಾ ನಿಮಗೆ ಬೇಕಾದಂತ ಡಿಸೈನ್ ಅನ್ನ ನೀವು ಕೊಡಬಹುದು. ಈ ರೀತಿ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ ಇದು. ಓಕೆನಾ? ಈ ಭಾಗದಲ್ಲಿ ಸ್ಲೀವ್ಸ್ ಅನ್ನ ನಮಗೆ ಎಷ್ಟಕ್ಕೆ ಬೇಕು ಅಷ್ಟು ಸ್ಲೀವ್ಸ್ ಅನ್ನ ನಾವು ತೆಗೆದುಕೊಳ್ಬಹುದು. ಓಕೆನಾ? ಇದಾದ ನಂತರ ನಾವಿಲ್ಲಿ ಲೈನ್ ಅನ್ನ ಡ್ರಾ ಮಾಡ್ಕೊಳ್ಬೇಕು. ಆಲ್ರೆಡಿ ಕಟಿಂಗ್ ಮಾಡೋದ್ರಿಂದ ಶೋಲ್ಡರ್ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಮಾಡ್ಕೋಬೇಕು. ನೋಡಿ, ಇಷ್ಟು ಸ್ಲೋಪ್ ಅನ್ನ ನಾವು ಕೊಟ್ಟಿದ್ದೀವಿ, ಅದೇ ಸ್ಲೋಪ್ ಅನ್ನೇ ಫ್ರಂಟ್ ಅಲ್ಲಿ ಕೂಡ ನಾವು ಕೊಡ್ಬೇಕಾಗತ್ತೆ. ಓಕೆನಾ? ಇದಾದ ನಂತರ ನಮಗೆ ಆರ್ಮೋಲ್ ರೌಂಡ್ ಎಲ್ಲಿ ಬಂದಿರತ್ತೆ ಅಲ್ಲಿ ಜಸ್ಟ್ ಬೈ ಹ್ಯಾಂಡ್ ಇಂದ ನೀವು ಈ ರೀತಿ ಹಾಕೊಳ್ಳಿ. ಓಕೆನಾ? ಇದು ಬಂದು ಎಂಡಿಂಗ್ ಸ್ಟಿಚ್. ಇಲ್ಲಿಗೆ ಇಲ್ಲಿ ಏನ್ ಮಾಡಬೇಕು ನಾವು ಅಂದ್ರೆ ಈ ರೀತಿ ಒಂದು ಲೈನ್ ಅನ್ನ ಡ್ರಾ ಮಾಡ್ಕೊಳ್ಳಿ. ಶೇಪ್ ಅನ್ನ ಕೊಡಬೇಡಿ, ಯಾಕಂದ್ರೆ ಅದು ಕಪ್ ಶೇಪ್ ಜಾಸ್ತಿ ಬರೋದ್ರಿಂದ, ಮಿಡ್ ಮಿಡಲ್ ಚೆಸ್ಟ್ ಜಾಸ್ತಿ ಇರೋದ್ರಿಂದ ನಮಗೆ ಇಲ್ಲಿ ಬೇಕಾಗತ್ತೆ ಬಟ್ಟೆ ಸ್ಪೇಸ್ ಅಂತಕ್ಕಂಥದ್ದು ಬೇಕಾಗತ್ತೆ. ಸೊ ಹಾಗಾಗಿ ಮತ್ತೆ ಇಲ್ಲಿ ಕ್ರಾಸ್ ಕಟಿಂಗ್ ಅನ್ನ ಕೊಡಬೇಡಿ. ಓಕೆನಾ? ಇಲ್ಲಿ ಬಟ್ಟೆ ಜಾಸ್ತಿ ಬೇಕಾಗತ್ತೆ, ಕಪ್ ಶೇಪ್ ಜಾಸ್ತಿ ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಮಾತ್ರ ಸ್ಟ್ರೇಟ್ ಲೈನ್ ಅನ್ನ ಕೊಡಿ. ಆಗ ನಮಗೆ ಕಪ್ ಶೇಪ್ ನಮಗೆ ಎಷ್ಟು ಬೇಕು ಅಷ್ಟು ಸಿಕ್ಕೇ ಸಿಗುತ್ತೆ. ಇಲ್ಲಿ ಫಾರ್ಟಿ ಫೋರ್ ಅಪರ್ ಚೆಸ್ಟ್ ಇದೆ ಅಂತಂದ್ರೆ, thirty four forty upper chest ಇದೆ ಅಂತಂದ್ರೆ ಇಲ್ಲಿ ಫಾರ್ಟಿ ಫೋರ್ ಅಪರ್ ಚೆಸ್ಟ್ ಬಂದೇ ಬರುತ್ತೆ. ಸೊ ಹಾಗಾಗಿ ಓಕೆನಾ? ಇದಾದ ನಂತರ ನಮಗೆ ಫ್ರಂಟ್ ಡೀಪ್ ಅನ್ನ ಕನ್ಸಿಡರ್ ಮಾಡಿ. ಫ್ರಂಟ್ ಡೀಪ್ ನಮಗೆ ಕೇಳಿರ್ತಕ್ಕಂಥದ್ದು seven inches or eight inches ಕೇಳಿದ್ದಾರೆ. ಸೊ ಈ ರೀತಿ ಇರ್ತಕ್ಕಂಥ ಬ್ಲೌಸ್ಗಳಲ್ಲಿ ಆಲ್ಮೋಸ್ಟ್ ನಮಗೆ ಎಂಟು ಇಂಚಿನ ಫ್ರಂಟ್ ಡೀಪ್ ಬೇಕಾಗತ್ತೆ. ಸೊ ಹಾಗೆ ಒಂದು ಲೈನ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಂಟು ಇಂಚಿನ ಫ್ರಂಟ್ ಡೀಪ್ಗೆ ಒಂದು ಮಾರ್ಕ್ ಅನ್ನ ಹಾಕೊಳ್ಳಿ. ಹಾಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಲೈನ್ ಡ್ರಾ ಮಾಡಿಕೊಂಡು ಇಲ್ಲಿ ಮಿನಿಮಮ್ ಅಂದ್ರೂ ಕೂಡ ಒಂದೂವರೆ ಒಂದು ಮುಕ್ಕಾಲು ಇಂಚು ನಮಗೆ ಬೇಕಾಗತ್ತೆ. ಅದಕ್ಕಿಂತ ಒಳಗಡೆ ತೆಗೆದುಕೊಳ್ಬೇಡಿ. ಯಾಕೆ ಅಂತಂದ್ರೆ ಫ್ರಂಟ್ ನಮಗೆ ಡೀಪ್ ಜಾಸ್ತಿ ಇರೋದ್ರಿಂದ ನೋಡಿ ಇಷ್ಟು ಬರುತ್ತೆ, ಒಂದು ಮುಕ್ಕಾಲು ಇಂಚು ಬರ್ತಾ ಇದೆ. ಇಷ್ಟೇ ಶೇಪನ್ನ ಕೊಡಬೇಕು ನಾವು, ಜಾಸ್ತಿ ಕರು ಶೇಪನ್ನ ಕೊಡಬಾರ್ದು ಫ್ರಂಟ್ ಅಲ್ಲಿ. ಯಾಕಂದ್ರೆ ಕಂಕುಳ ಭಾಗದಲ್ಲಿ ಓಪನ್ ಅಪ್ ಆಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಓಪನ್ ಅಪ್ ಅಂದ್ರೇನು, ನಮಗೆ ಅಲ್ಲಿ ಬಟ್ಟೆ ಎದ್ದೆದ್ದು ಬಂದ್ಬಿಡತ್ತೆ ಫ್ರಂಟ್ ಅಲ್ಲಿ. ಸೊ ಆ ರೀತಿ ಬರಬಾರ್ದು ಅಂದ್ರೆ ನೀವು ಎಷ್ಟು ಕರು ಶೇಪನ್ನು ಈ ರೀತಿ ಕೊಡ್ತೀರಿ, ಮೇಲ್ಗಡೆ ತೆಗೆದುಕೊಳ್ತೀರಿ, ಅಷ್ಟು ಬಟ್ಟೆ ಇಲ್ಲಿ ಕುತ್ಕೊಳ್ಳುತ್ತೆ. ಓಕೆನಾ? ಇದಾದ ನಂತರ ನಮಗೆ ಕಂಕುಳ ಭಾಗದಲ್ಲಿ ಏನ್ ಮಾಡಬೇಕು, ಸ್ವಲ್ಪ ಶೇಪನ್ನ ಈ ರೀತಿ ಕೊಡಬೇಕು, ಹಾಫ್ ಇಂಚಿನ ಶೇಪ್.
ಎಲ್ಲಿ ಕೊಡಬೇಕು? ಇಲ್ಲಿ ಭಾಗದಲ್ಲಿ ಬರಬೇಕು. ಯಾಕೆಂದ್ರೆ ನಾವು ಲೂಸಿಂಗ್ ಅನ್ನ ಇಲ್ಲಿ ಆಡ್ ಮಾಡಿರೋದ್ರಿಂದ ಈ ಭಾಗದಲ್ಲಿ ಕೊಡಬೇಕಾಗತ್ತೆ. ಹ್ಯಾಂಡ್ ಮೂವ್ಮೆಂಟ್ ಶೇಪ್ ಫ್ರಂಟ್ ಅಲ್ಲಿ ಇಲ್ಲಿ ಜಾಸ್ತಿ ಇರೋದ್ರಿಂದ ಇಲ್ಲಿ ನಾವು ಶೇಪ್ ಅನ್ನು ಕೊಡಬೇಕಾಗತ್ತೆ. ಇದಾದ ನಂತರ ನಮಗ್ ಬರ್ತಕ್ಕಂಥದ್ದೇ ಡಾಟ್ ಪಾಯಿಂಟ್. ಇಲ್ಲಿ ಈ ಮೆಜರ್ಮೆಂಟ್ blouse ನಮ್ಮ ಹತ್ರ ಇಲ್ಲ, ಆದ್ರೆ blouse ಇಂದ ಡಾಟ್ ಪಾಯಿಂಟ್ ಮೆಜರ್ಮೆಂಟ್ ನ ಯಾವ ರೀತಿ ತೆಗೆದುಕೊಳ್ಬೇಕು ಅಂತಂದ್ರೆ ನಮಗೆ ಇಲ್ಲಿ ಏನ್ ಶೋಲ್ಡರ್ ಪಟ್ಟಿಯಿಂದ ಶೋಲ್ಡರ್ ಪಟ್ಟಿಯಿಂದ ನಮ್ಗೇನ್ ಕಾಣತ್ತೆ, ಸ್ಟಿಚ್ ಮಾಡಿರ್ತೀವಲ್ಲ, ಡಾಟ್ ಪಾಯಿಂಟ್ ಸ್ಟಿಚ್ ಏನ್ ಮಾಡಿರ್ತೀವಿ, ಈ ಮೆಜರ್ಮೆಂಟ್ ಏನಿದೆ ಅದೇ ಹನ್ನೆರಡು ಇಂಚ್ ಬರ್ತಾ ಇದೆಯಲ್ಲ, ಈ ಮೆಜರ್ಮೆಂಟ್ ನ ನಾವು ತೆಗೆದುಕೊಳ್ಬೇಕಾಗತ್ತೆ. ಈ ಹನ್ನೆರಡು ಇಂಚ್ ಇದೆ ಅಂದ್ರೆ ಇದಕ್ಕೆ ಒಂದ್ ಇಂಚ್ ಆಡ್ ಮಾಡ್ಕೊಂಡು ಹದಿಮೂರು ಇಂಚ್ ತೆಗೆದುಕೊಳ್ಬೇಕಾಗತ್ತೆ. ಸೊ ಈ ರೀತಿ ಇರ್ತಕ್ಕಂತಹ ಬ್ಲೌಸ್ಗಳಿಗೆ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥದ್ದು ಎಷ್ಟಕ್ಕೆ ಬರುತ್ತೆ ಅಂತಂದ್ರೆ ಇಲ್ಲಿಂದ ಕೌಂಟ್ ಡೌನ್ ನ ಮಾಡ್ಕೊಂಡಾಗ ಹತ್ತತ್ರ ಹದಿನಾಲ್ಕು ಇಂಚಿಗೆ ನಮಗೆ ಬರುತ್ತೆ. ಓಕೆನಾ? ಎಷ್ಟು ಇಂಚು? ಹದಿನಾಲ್ಕು ಇಂಚಿಗೆ ನಮಗೆ ಆಟೋಮೆಟಿಕ್ ಆಗಿ ಬರುತ್ತೆ ಇಲ್ಲಿಂದ. ಓಕೆನಾ? ಹದಿನಾಲ್ಕು ಇಂಚ್ವರೆಗೂ ಬರುತ್ತೆ. ಸೊ ಹದಿನಾಲ್ಕು ಇಂಚು ಅಂದ್ರೆ ಪ್ಲಸ್ ಒನ್ ಇಂಚನ್ನ ಆ್ಯಡ್ ಮಾಡಿಕೊಂಡಾಗ ಹದಿನೈದು ಇಂಚ್ ಆಗುತ್ತೆ. ಯಾಕೆ ಒಂದ್ ಇಂಚ್ ಆ್ಯಡ್ ಮಾಡ್ಕೊಳ್ತೀವಿ ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್. ಸೊ ಹಾಗಾಗಿ ಇಷ್ಟು ಬೇಕೇ ಬೇಕಾಗತ್ತೆ. ಇಲ್ಲಿಗೊಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಲೈನ್ ಡ್ರಾ ಮಾಡಿಕೊಂಡು ಈ ಕಡೆಯಿಂದ ನಾವೇನ್ ಮಾಡಬೇಕು ಅಂತಂದ್ರೆ ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿ ಏನ್ ಕೊಡ್ತೀವಿ, ಸ್ಟಿಚಿಂಗ್ ಮಾರ್ಜಿನ್ ಅಂತ ಕಾಲು ಇಂಚ್ ಏನ್ ಕೊಡ್ತೀವಿ, ಅಲ್ಲಿಂದ ಮ್ಯಾಕ್ಸಿಮಮ್ ಅಂದ್ರೆ ನಮಗೆ ಎಷ್ಟು ಬೇಕು, ಎರಡೂವರೆ ಎರಡು ಮುಕ್ಕಾಲು ಇಂಚು ದೊಡ್ಡ ಸೈಜ್ blouse ಆಗಿರೋದ್ರಿಂದ ಇಲ್ಲಿಂದ ನೆಕ್ಸ್ಟ್ ಮೆಜರ್ಮೆಂಟ್ ನಮಗೆ ಇಲ್ಲಿ ಎಷ್ಟು ಬೇಕು, ಎಂಟೂವರೆ ಇದೆ ಅಲ್ವಾ, ಎಷ್ಟಿದೆ? ಹಾ, ಎಂಟೂವರೆ ಅಂದ್ರೆ ಹಾಫ್ ಇಂಚ್ ಜಾಸ್ತಿ ಮಾಡ್ಕೊಂಡು ಒಂಬತ್ತು ಇಂಚ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಎಷ್ಟಿದೆ, ಮೂರು ಮುಕ್ಕಾಲು ಇಂಚು. ಸೊ ಮೂರು ಮುಕ್ಕಾಲು ಇಂಚನ್ನ ನಾವೇನ್ ಮಾಡ್ಬೇಕು, ಈ ರೀತಿ ಇಟ್ಕೊಳ್ಬೇಕು. ಮೂರು ಮುಕ್ಕಾಲು ಇಂಚ್ ಎಕ್ಸಾಕ್ಟ್ಲಿ ಕೊಟ್ಟುಬಿಡಿ. ಇಲ್ಲಿ ಮೂರು ಮುಕ್ಕಾಲು ಇಂಚು ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬಂದ್ಬಿಡತ್ತೆ. ಇದು ಸೆಂಟರ್ ಪಾಯಿಂಟ್. ಓಕೆನಾ? ಇಲ್ಲಿಂದ ನಾವೇನ್ ಮಾಡಬೇಕು, ಎರಡೂವರೆ ಇಂಚು ಜಾಸ್ತಿ, ಎರಡೂವರೆ ಇಂಚು ಅಥವಾ ಮೂರು ಇಂಚು ಅಂದ್ಕೊಳ್ಳಿ. ದೊಡ್ಡ ಸೈಜ್ blouse ಆಗಿರೋದ್ರಿಂದ ಮೂರು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಡಾಟ್ ಪಾಯಿಂಟ್ನ ಈ ರೀತಿ ಇಟ್ಕೊಳ್ಳಿ. ಓಕೆನಾ? ಇದಾದ ನಂತರ ನಾವೇನ್ ಮಾಡಬೇಕು, ಇಲ್ಲಿ ಹತ್ತತ್ರ ಎರಡು ಇಂಚಿಗೆ ಎತ್ಕೊಳ್ಬೇಕು. ಎರಡು ಇಂಚಿಗೆ ಎತ್ಕೊಂಡು ಇಲ್ಲಿ ನಾವೇನ್ ಮಾಡಬೇಕು, ಶೇಪನ್ನು ಕೊಡಬೇಕಾಗತ್ತೆ. ಯಾವ ರೀತಿ ಶೇಪ್ ಕೊಡಬೇಕು, ಈ ರೀತಿ ಶೇಪನ್ನು ಕೊಡಿ. ಇದು ಇತ್ತು ಅಂದ್ರೆ, ಇಲ್ಲಾಂದ್ರೆ ಬೈ ಹ್ಯಾಂಡಿಂದಾದರೂ ನೀವು ಕೊಡ್ಬೋದು. ಫ್ರೆಂಚ್ ಕರ್ವ್ ಸ್ಕೇಲ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಬೈ ಹ್ಯಾಂಡಿಂದಾದರೂ ನೀವು ಕೊಡ್ಬೋದು. ಇದು ಈ ರೀತಿನೇ ಕೊಡಬೇಕು. ಕೊಟ್ಟಾಗ ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಬರತ್ತೆ. ಇಲ್ಲೊಂದು ಕೆಳಗಡೆ ಕಾಲು ಇಂಚು ಡಿಫ್ರೆನ್ಸ್ ಮೇಲೆ ನಾವು ಎತ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಬಟ್ಟೆ ಅಷ್ಟು ಬೇಕು. ಇಲ್ಲಿಂದ ನಾವು ಒನ್ ಇಂಚಿಗೆ ಆ್ಯಡ್ ಮಾಡಿಕೊಂಡು ಈ ರೀತಿ ತೆಗೆದುಕೊಳ್ಳಿ, ಪರವಾಗಿಲ್ಲ.
ಓಕೆನಾ? ಈಗ ಏನಾಗುತ್ತೆ ಅಂತಂದ್ರೆ ನಮಗೆ ಇಲ್ಲಿ ಎಷ್ಟು ಬಂತು, ಲೂಸಿಂಗ್ ಗೀಸಿಂಗ್ ಎಲ್ಲ ಸೇರ್ಕೊಂಡು ಅಂದ್ರೆ ಇಲ್ಲಿ ಒಂದೂವರೆ ಇಂಚು ನಾವು ಬಿಡಬೇಕಾಗತ್ತೆ ಲೂಸಿಂಗೋಸ್ಕರ. ಹನ್ನೊಂದೂವರೆ ಇಂಚು, forty four plus half inch ಅಂತಂದ್ರೆ ಫಾರ್ಟಿ ಸಿಕ್ಸ್ ವರೆಗೂ ನಮಗೆ ಮಿಡ್ಲ್ ಚೆಸ್ಟ್ ಅಂತಕ್ಕಂಥದ್ದು ಕೂತ್ಕೊಳ್ಳುತ್ತೆ. ಕಪ್ ಶೇಪ್ ತುಂಬಾ ದೊಡ್ಡದಾಗಿ ಬರುತ್ತೆ, ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. ಸೇಮ್ ಅದೇ ರೀತಿನೇ ನಾವು ಕಟಿಂಗ್ ಅನ್ನ ಮಾಡ್ತಕ್ಕಂಥದ್ದು. ಈಗ ಇದನ್ನ ಕಟ್ ಮಾಡ್ಕೊಳ್ಳಿ. ಬೇಕಾದ್ರೆ ನೋಡಿ ನಿಮಗೆ ಬ್ಯಾಕಲ್ಲಿ ಕುತ್ಕೊಳ್ಳುತ್ತೆ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಶೋ ಬಂದು ಕುತ್ಕೊಂಡಾಗ ಫ್ರಂಟ್ ಈ ಕಪ್ ಶೇಪ್ ಅಂತಕ್ಕಂಥ ಹಿಡ್ಕೊಂಡಾಗ ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ಇದು ಕುತ್ಕೊಳ್ಳುತ್ತೆ, ಇಲ್ಲಿ ಇದನ್ನು ಕುತ್ಕೊಳ್ಳುತ್ತೆ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರೋದೇನು, ಪಟ್ಟಿ. ಪಟ್ಟಿ ಎಷ್ಟು ಇಂಚಿಗೆ ಬರುತ್ತೆ ಚೆಕ್ ಮಾಡ್ಕೊಳ್ಳಿ. ಇದು ಸ್ಟಿಚಿಂಗ್ ಮಾರ್ಜಿನು, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ನಿಮ್ಗೆ ಹೋಗುತ್ತೆ. ಓಕೆನಾ? ಎರಡು ಇಂಚಿನ ಪಟ್ಟಿ ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಇಲ್ಲಿ ನಮಗೆ ಪಟ್ಟಿ ಎಷ್ಟಕ್ಕೆ ಬರುತ್ತೆ, ಮೂರು ಮೂರು ಕಾಲು ಇಂಚಿನ ಪಟ್ಟಿ ಬರುತ್ತೆ. ಸೊ ಮೂರು ಕಾಲು, ಎರಡು ಕಾಲು, ಸೊ ಒಂದು ಮುಕ್ಕಾಲು ಅಥವಾ ಎರಡು, ಹ್ಮ್ ಎರಡು ಕಾಲು. ಓಕೆನಾ? ಈ ರೀತಿ ಪಟ್ಟಿ ಇರುತ್ತೆ. ಇದ್ರ ಪ್ರಕಾರ ನಾವು ಪಟ್ಟಿನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಇದಾದ ನಂತರ ಸ್ಲೀವ್ಸ್ ಅನ್ನ ನೋಡಿ. ಸ್ಲೀವ್ಸ್ ಜಸ್ಟ್ ಫೋಲ್ಡ್ ಈ ರೀತಿ ಮಾಡ್ಕೊಳ್ಳಿ. ಸೊ ಈ ರೀತಿ ಆದ್ರೂ ಮಾಡ್ಕೊಳ್ಳಿ. ಮಾಡಿಕೊಂಡು ಎಡ್ಜಸ್ಟ್ಗೆ ನಾವೇನ್ ಮಾಡಬೇಕು, ಒಂದು ಹಾಫ್ ಇಂಚು ಮಾರ್ಜಿನ್ ಅನ್ನ ಕೊಟ್ಕೊಳ್ಬೇಕು. ಹಾಫ್ ಇಂಚ್ ಮಾರ್ಜಿನ್ ಕೊಟ್ಕೊಂಡು ಸ್ಲೀವ್ ಲೆಂತ್ ನಮಗೆ ಎಷ್ಟು ಬೇಕು, ಎಂಟು ಇಂಚ್ ಬೇಕಾ, ಒಂಬತ್ತು ಇಂಚ್ ಬೇಕಾ, ಎಷ್ಟು ಇಂಚ್ ಬೇಕು? ನೀವು ಒಂಬತ್ತು ಇಂಚಿನ ಸ್ಲೀವ್ ಲೆಂತ್ ಅನ್ನು ಹೇಳಿದ್ರಿ, ಒಂಬತ್ತುವರೆ, ಇಲ್ಲಿ ಒಂಬತ್ತು ಇಂಚ್ ಇಟ್ಕೊಳ್ಳಿ. ಹಾಫ್ ಇಂಚ್ ಮೇಲೆ ಮಾರ್ಜಿನ್ ಅಂದ್ರೆ ಒಂಬತ್ತುವರೆಗೆ ಮಾರ್ಕ್ ಅನ್ನು ಮಾಡ್ಕೊಳ್ಳಿ. ಸೊ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೊಂಡು ಸ್ಟ್ರೇಟ್ ಲೈನ್ ನ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡ್ಕೊಂಡು ಆದ್ಮೇಲೆ ಸ್ಲೀವ್ಸ್ ಅನ್ನ ಬ್ಯಾಕ್ ಸೈಡ್ ಇಂದ ನಾವು ಮೆಜರ್ಮೆಂಟ್ ನ ಕನ್ಸಿಡರ್ ಮಾಡ್ಕೊಳ್ಬೇಕು. ಯಾವ ರೀತಿ ಮಾಡ್ಕೊಳ್ಬೇಕು, ಇಲ್ಲೇನ್ ಕಾಣುತ್ತೆ, ಇಲ್ಲಿಂದ ನಿಮ್ಗೆ ಎಷ್ಟು ಕಾಣ್ತಾ ಇದೆ, ಎಂಟು ಇಂಚ್ ಕಾಣ್ತಾ ಇದೆ ಅಲ್ವಾ? ಎಂಟು ಇಂಚು ಒಂದು ಲೆಕ್ಕ ಮಾಡ್ಕೊಳ್ಳಿ, ನೆನಪಿಟ್ಕೊಳ್ಳಿ. ಅದಾದ ನಂತರ ಆರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ, ಆರ್ಮೋಲ್ ರೌಂಡ್ ಎಕ್ಸಾಕ್ಟ್ಲಿ ಒಂಬತ್ತು ಮುಕ್ಕಾಲು ಇಂಚು ಬರ್ತಾ ಇದೆ. ಓಕೆನಾ? ಆರ್ಮೋಲ್ ರೌಂಡ್ ಒಂಬತ್ತು ಮುಕ್ಕಾಲು ಇಂಚು ಬರ್ತಾ ಇದೆ. ಇದು ಹೆವಿ blouse ಆಗಿರೋದ್ರಿಂದ ನಾವೇನ್ ಮಾಡ್ಬೇಕು, ಒಂಬತ್ತು ಮುಕ್ಕಾಲು ಅಂದ್ರೆ ಮೂರುವರೆ ಮ್ಯಾಕ್ಸಿಮಮ್ ಸಾಕಾಗತ್ತೆ. ಮೂರುವರೆ ಇಟ್ಕೊಳ್ಬೇಕು ಡೌನು. ಮೂರುವರೆ ಇಟ್ಕೊಂಡು ಒಂದು ಮಾರ್ಕನ್ನ ಮೂರುವರೆಗೆ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ಒಂಬತ್ತು ಮುಕ್ಕಾಲು ಅಲ್ವಾ, ಒಂಬತ್ತು ಮುಕ್ಕಾಲು ಅಂದ್ರೆ ಎಂಟೂವರೆ ಇಂಚು. ನೋಡಿ, ಎಂಟೂವರೆ ಇಂಚಿಗೆ ನಾನು ಕರೆಕ್ಟಾಗಿ ತೆಗೆದುಕೊಳ್ತಾ ಇದ್ದೀನಿ. ಎಂಟೂವರೆ ಇಂಚಿಗೆ ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈಗ ಇಲ್ಲಿ ಎಷ್ಟು ಬರ್ತಾ ಇದೆ, ಕರೆಕ್ಟ್ ಎಂಟು ಇಂಚು ಬರ್ತಾ ಇದೆ. ನಾವು ಇಲ್ಲಿ ಎಷ್ಟು ನೋಡಿದೀವಿ, ಎಷ್ಟು ನೋಡಿದೀವಿ? ಎಂಟು ಇಂಚು ನೋಡಿದೀವಿ. ಸೊ ಇಲ್ಲಿ ಎಷ್ಟು ಬರ್ತಾ ಇದೆ? ಎಂಟು ಇಂಚು ಬರ್ತಾ ಇದೆ. ಓಕೆನಾ? ಎಕ್ಸಾಕ್ಟ್ಲಿ ಕರೆಕ್ಟಾಗೇ ಬರ್ತಾ ಇದೆ. ಸೊ ಹಾಗಾಗಿ ಪರ್ಫೆಕ್ಟ್ ಆಗಿದೆ. ಇದಾದ ನಂತರ ಇಲ್ಲಿ ಎಂಟು ಇಂಚ್ ಇದೆ. ಸೊ ಇಲ್ಲಿ ಏನ್ ಮಾಡ್ಬೇಕು ನಾವು, ಹತ್ತತ್ರ ಸೊ ಆಲ್ಮೋಸ್ಟ್ ದಪ್ಪ ಇರೋದ್ರಿಂದ ಆರು ಇಂಚ್ಗೆ ಬಾಟಮ್ ರೌಂಡ್ ಆರು ಆರೂವರೆ ಇಂಚ್ಗೆ ನಾವು ಮಾಡ್ಕೊಳ್ಳಿ, ಕರೆಕ್ಟಾಗಿ ಸೆಟ್ ಆಗತ್ತೆ. ಸೊ ಇದು ಎರಡೂ ಲೈನನ್ನು ಈ ರೀತಿ ಮಾಡ್ಕೊಳ್ಳಿ ವಿತ್ ಮಾರ್ಜಿನ್. ಇದಾದ ನಂತರ ಇಲ್ಲಿ ಒಂದೂವರೆ ಇಂಚು ಅಥವಾ ಎರಡು ಇಂಚು. ಸೊ ದೊಡ್ಡ blouse ಆಗಿರೋದ್ರಿಂದ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಜಸ್ಟ್ ನಾವೇನ್ ಮಾಡಬೇಕು, ಈ ರೀತಿ ಒಂದು ಶೇಪನ್ನು ಕೊಡಿ ಅಷ್ಟೇ. ಜಾಸ್ತಿ ತೀರಾ ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ ಎಷ್ಟು ಶೇಪ್ ಬರುತ್ತೋ ಅಷ್ಟು ಶೇಪ್ ಮಾಡಿ ಸ್ಟಾರ್ಟಿಂಗಲ್ಲಿ. ಸೊ ಇದು ಶೇಪ್ ಮಾಡಿ ಆದ್ಮೇಲೆ ಸ್ಟಿಚಿಂಗ್ ಮಾಡಿದ್ಮೇಲೆ ನೀವು ಅಬ್ಸರ್ವೇಷನ್ ಮಾಡಬೇಕು, ನಾವು ಶೇಪ್ ಎಷ್ಟು ಕೊಟ್ಟಿದ್ವಿ ಅದು ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ. ಸೊ ಆಗ ಮಾತ್ರ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಓಕೆನಾ? I hope ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.